ಒಂದು ಮಂಡೇ ಲಾಗ್. ಈ ಲಾಗಲ್ಲಿ ನಾನು ನಿಮಗೆ ನನ್ನ ಗಾರ್ಡನ್ ಫುಲ್ ವ್ಯೂ ಮಾಡೋಣ. ನಾನು ಯಾವಾಗ ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ, ಫುಲ್ ನಾನು ಯಾವುದು ಕರೆಕ್ಟಾಗಿ ಯಾವ್ಯಾವ ಪ್ಲ್ಯಾಂಟ್ಸ್ ಹಾಕಿದ್ದೀನಿ ಅಂತ ಹೇಳಿಲ್ಲ. So let start from here. ನಾನಿಲ್ಲಿ ಇಲ್ಲೊಂದು ಸಣ್ಣದು ಲಾನ್ ಮಾಡ್ಕೊಂಡಿದ್ದೀನಿ. ಮನೆ ಮುಂದೆ ಜಾಗ ಇತ್ತು ನಮ್ಮ ಮನೇಲಿ ತೊಗೊಂಡಾಗ. ಸೊ ಅದಕ್ಕೆ ನಾನಿಲ್ಲಿ ಫುಲ್ಲು ಕೆಮ್ಮಣ್ಣು ಬರುತ್ತಲ್ಲ ಅದನ್ನೆಲ್ಲ ಹಾಕಿ ಎಲ್ಲನೂ ಫುಲ್ಲು ದಾಸವಾಳ ಗಿಡಗಳು ಹಾಕಿದ್ದೀನಿ. ಚೆನ್ನಾಗಿತ್ತು, ಯಾಕೋ ಗೊತ್ತಿಲ್ಲ, ಒಂದು ಸ್ವಲ್ಪ ಗಿಡಗಳು ಹಾಳಾಗಿದೆ, ರೋಗ ಬಂದಂಗಾಗಿದೆ. ಇದಕ್ಕೇನಾದರೂ ಫರ್ಟಿಲೈಸರ್ ಹಾಕಿ ಏನಾದ್ರು ಮಾಡಬೇಕು. ಓಕೆ ಓಕೆ ಈಗ ನನ್ನ ಗಾರ್ಡನ್ಗೆ ಎಂಟರ್ ಆಗೋಣ. ಸೊ ಗಾರ್ಡನಲ್ಲಿ ನಾನು ನನಗೆ ಮೊದಲಿಂದನೂ ಲಾನ್ ಮಾಡ್ಕೋಬೇಕು ಅಂತ ಇಷ್ಟ ಆಯಿತು. ಸೊ ಲಾನಲ್ಲಿ ನಾನು ಇಟ್ಕೋಬೇಕು ಅಂದರೆ ಈ ಥರ ಟೈಲ್ಸ್ ಹಾಕೋಣ ಅಂತ ನನಗೆ ಒಂದು ಗ್ರೀನಿಗೆ ನಾವು ವೈಟ್ ಹಾಕಿದ್ರೆ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಹಾಗೆ ಮುಂದೆ ಬಂದರೆ ಇಲ್ಲಿ ನಾನು ತುಳಸಿ ಕಟ್ಟೆ, ಇದು ತುಳಸಿ ಕಟ್ಟೆಗೆ ಅಂತ ಮಾಡಿರೋದು. ಸೊ ಅದ್ರ ಸುತ್ತ ನಾನು ಜೆರೆಬ್ರಾ ಪೀಸ್ ಲಿಲ್ಲಿ ಆ್ಯಂಡ್ ಇದು ನಿತ್ಯ ಪುಷ್ಪ ಥರ ಇದು ಒಂದು ಗಿಡ ಆ್ಯಂಡ್ ಇದು ತುಳಸಿ ಗಿಡ. ಸೊ ಇದು ಇದೊಂದು ಸಣ್ಣ ಲಾನ್ ಮಾಡಿಕೊಂಡೆ, ಯಾಕೆಂದರೆ ಇಲ್ಲಿ ಸ್ಟಾರ್ಟಿಂಗ್ ಗಿಡಗಳೆಲ್ಲ ಒಣಗೋಗ್ತಿತ್ತು, ಅದಕ್ಕೆ ಹುಲ್ಲು ಮೆಲ್ದು ಮಿಕ್ಕಿತ್ತು ಅಂತ ನಾನು ಇಲ್ಲಿಗೆ ತೆಗೆದು ಹಾಕ್ಬಿಟ್ಟಿದ್ದೀನಿ. ಸೊ ಬೇಗ ಬೇಗ ಹೇಳ್ಕೊಂಡು ಹೋಗ್ತೀನಿ, ತುಂಬ ಗಿಡ ಇದ್ದಾವೆ. ಸೊ ಇದು ಸ್ಟಾರ್ ಫ್ರೂಟ್, ಇದನ್ನು ನಾನು ಜಿಗಣಿ ನರ್ಸರಿಯಿಂದ ತರಿಸಿದ್ದು. ಇದನ್ನು ಅಷ್ಟೇ, ಇದು ಸಪೋಟ. ಇದು ಒಂದು ಕ್ರೀಪರ್, ಇದು ಬಂದು ಫುಲ್ ಫ್ಲವರ್ಸ್ ಬಿಡುತ್ತೆ ಕ್ರೀಪರ್ ಇದೊಂದು. ಆ್ಯಂಡ್ ದಾಳಿಂಬೆ ಗಿಡ, ಇದು ಹೂವು ಬಿಡ್ತಿದೆ ಬೀಳ್ತಿದೆ, ಗೊತ್ತಿಲ್ಲ ಯಾಕೆ ಅಂತ, ನೋಡೋಣ ಯಾಕೆ. ಚೆಕ್ ಮಾಡಿ. ಇದು ಬಂದು ಬ್ಯಾಂಬೂ. ಬ್ಯಾಂಬೂ ಏನು ಮನೇಲಿ ಹಾಕಿದ್ರೆ ಲೈಕ್ ವಾಸ್ತು ಚೆನ್ನಾಗಿರುತ್ತೆ ಅಂತ ಹಾಕಿದ್ದೀನಿ. ಇದ್ರ ಹೆಸರು ಬಂತು ಸೆರೋ ಸೆರೋಟ್ರೈನ್ ಏನೋ ಬರುತ್ತೆ, ಫಾರ್ಮ್ ವೆರೈಟಿ ಇದು. ನೆಕ್ಸ್ಟು ಬರ್ಡ್ ಆಫ್ ಪ್ಯಾರಡೈಸ್ ಗಿಡ ಇದು. ಅದಾದಮೇಲೆ ಇಲ್ಲಿ ಇದು ಗನ್ ಕನ್ ಗಂಗೆ ಹೂವು ಅಂತ ಹೇಳ್ತೀವಿ ನಮ್ಮ ಕಡೆ ಅದು. ಇದು ಡ್ರಾ ಡ್ರೆಸ್ಸಿನ. ಇದು ಬಂದ್ಬಿಟ್ಟು ಅರೆಕಾ ಪಾಮ್. ಇದು ಬಂದು ಇಂಡೋರ್ ಮತ್ತು ಔಟ್ಡೋರ್ ಎರಡಕ್ಕೂ ಆಗುತ್ತೆ. ಇಂಡೋರಲ್ಲಿ ಇಟ್ಕೊತಾರೆ ಇದನ್ನ, ಚೆನ್ನಾಗಿರುತ್ತೆ ಡೆಕೋರೇಟ್ಗೆ. ಆ್ಯಂಡ್ ವೀಪಿಂಗ್ ಪಿಗ್ ಫಿಗ್ ಇದು. ಇದು ಅಷ್ಟೇ, ನಾವು ಯಾವ ಒಂದು ಶೇಪಿಗೆ ಬೇಕೋ ಅದಕ್ಕೆ ಕಟ್ ಮಾಡ್ಕೋಬೋದು. ಲೈಕ್ ಇದು ಬೊನ್ಸಾಯಿ ಥರನೂ ಸಹ ನಾವು ಬೆಳೆಸ್ಬೋದು ಮನೇಲಿ. ನೆಕ್ಸ್ಟು ಇಲ್ಲೆಲ್ಲ ಸಮ್ ಫ್ಲವರ್ ಪ್ಲ್ಯಾಂಟ್ಸ್ ಇದೆ ಇಲ್ಲೆಲ್ಲ.
ನೆಕ್ಸ್ಟು ಇದೊಂದು ಗೊತ್ತಲ್ಲ, ಇದೆಲ್ಲ ಒಂದು ಎಲ್ಲ ಶೋ ಗಿಡಗಳಲ್ಲಿ ಇದೊಂದು ಇದ್ದೇ ಇರುತ್ತೆ ಎಲ್ಲ ಮನೆ ಹತ್ರನೂ, ಆ ಒಂದು ಜಾತಿ ಇದು. ನೆಕ್ಸ್ಟು ಇದು ಅಷ್ಟೇ ಡ್ರ್ಯಾಗನ್ ಪ್ಲ್ಯಾಂಟು. ಇದು ಮನೆ ಇಂಡೋರಲ್ಲಿ ಇಟ್ಟಿದೆ, ಯಾಕೋ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತ ಇಲ್ಲಿಗೆ ಪ್ಲೇಸ್ ಮಾಡಿದ್ನಿ. ಇದು ನನ್ನ ಝಿಝಿ ಪ್ಲಾಂಟ್, ಇಂಡೋರ್ ಪ್ಲಾಂಟ್ ಇದು. ಎಂಥ ಕತ್ಲೆಲಿದ್ರೂ ಒಂದು ಝೀರೋ ಲೈಟ್ ಅಂದರೂ ಸಹ ಇದಕ್ಕೆ ಬೇಡ, ಸನ್ಲೈಟು ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿ ಬಂದರೆ ಎಲ್ಲ ಇಂಡೋರ್ ಪ್ಲಾಂಟ್ಸ್ ಹಾಕಿದ್ದೀನಿ. ಫಸ್ಟು ಇಲ್ಲಿ ಲಾನ್ ಮಾಡಿದ್ದೆ ನಾನು, ಚೆನ್ನಾಗಿತ್ತು. ಒಂದು ಒನ್ ಮಂತ್ವರೆಗೂ ಅಷ್ಟು ಹುಲ್ಲಿತ್ತು. ಇಲ್ಲೆಲ್ಲ ಮೇಲ್ಗಡೆ ಹೆಂಚಿರೋದ್ರಿಂದ ಇಲ್ಲಿ ಅಷ್ಟು ಚೆನ್ನಾಗಿ ಬರ್ಲಿಲ್ಲ ಗಿಡ. ಅದಕ್ಕೋಸ್ಕರ ನಾನು ಇಲ್ಲಿ ಸ್ವಲ್ಪ ಇಂಡೋರ್ ಪ್ಲಾಂಟ್ಸ್ ಹಾಕಿದ್ದೀನಿ. ಲೈಕ್ ಫೆನ್ ಇರ್ಬೋದು, anthurium, aglaonema and calathea, monstera, spider plant, ಹೀಗೆ ಒಂದು ವೆರೈಟಿ ವೆರೈಟಿ ಗಿಡಗಳೆಲ್ಲ ಹಾಕಿದ್ದೀನಿ ನಾನು. ಇದು ಇದೊಂದು ಗಿಡ ಇದೆ, ಇದು ಒಂದು ಫನ್ನಿ ನೇಮ್ ಇದ್ರದ್ದು, ಎಸ್ಟ್ ಟುಡೇ ಎಸ್ಟರ್ಡೇ ಆ್ಯಂಡ್ ಟುಮಾರೋ ಅಂತ ಇದ್ರದ್ದು. ರೀಸನ್ ಏನು ಬಂದ್ಬಿಟ್ಟು ಇದು ಕಲರ್ಸು ಪಿಂಕ್ ಆಗಿ, ಗ್ರೀನ್ ಆಗಿ, ಎಲ್ಲೋ ಚೇಂಜ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಆ ಥರ ನೇಮ್ ಇಟ್ಟಿದ್ದೀವಿ. ಸೊ
ನೆಕ್ಸ್ಟು ಡ್ರೆಸ್ಸಿನ ಮತ್ತು ವೀಪಿಂಗ್ ಫಿಗ್. ನಾನು ಲೋಟಸ್ ಪ್ಲ್ಯಾಂಟ್, ಸಾರಿ ಲೋಟಸ್ ಅಲ್ಲ, ಇದು water lily. Water lily plants ತಂದಾಗ ತುಂಬ ಫ್ಲವರಿಂಗ್ ಇರ್ತಿತ್ತು, ಈಗೀಗ ಯಾಕೋ ಫ್ಲವರಿಂಗ್ ಸ್ಟಾಪ್ ಆಗಿದೆ. ನೆಕ್ಸ್ಟು ನಾನು ಈ ಕಾರ್ನರಲ್ಲಿ ಸ್ವಲ್ಪ ಪ್ಲ್ಯಾಂಟ್ಸ್ಗಳನ್ನ ಹಾಕ್ಕೊಂಡಿದ್ದೀನಿ. ಸ್ಟಾರ್ಟಿಂಗ್ ಇರಲಿಲ್ಲ, ಮನೆ ಓಪನ್ ಆಗಿ ಒಂದು ಫೋರ್ ಫೈವ್ ಮಂತ್ಸ್ ಆದಮೇಲೆ ನಾನು ಈ ಜಾಗ ಏನಕ್ಕೆ ವೇಸ್ಟ್ ಮಾಡಬೇಕು ಅಂತ ಸೈಡಲ್ಲೆಲ್ಲ ಹಾಕಿದ್ದೀನಿ. ಇಲ್ಲಿ ಬಂದು ನಾನು ಸ್ವಲ್ಪ ಫ್ರೂಟ್ ಪ್ಲ್ಯಾಂಟ್ಸ್ ಹಾಕಿದ್ದೀನಿ, ಲೈಕ್ ಗೋವಾ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು ಆ್ಯಂಡ್ ಸೀತಾಫಲ ಆಗಿರ್ಬೋದು, ಪಾರಿಜಾತ ಗಿಡ ಅದೆಲ್ಲ ಇಲ್ಲಿ ನಾನು ಹಾಕಿದ್ದೀನಿ. ಸೊ ಎಲ್ಲೇ ಜಾಗ ಸಿಕ್ಕಿದ್ರೂ ಹಾಕ್ಕೊತಾ ಇರ್ತೀನಿ. ಒಂಥರ ಸೊ ನೋಡೋದಕ್ಕೆ ಖುಷಿ ಆಗುತ್ತಲ್ಲ, ಅವುಗಳು ಹೂ ಬಿಟ್ಟು ಹಣ್ಣು ಬಿಟ್ಟು ಅದು ನಾವು ತಿನ್ನೋದು ಅಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಹಾಕಿದ್ದೀನಿ. ಅವುಗಳ ಮೇಂಟೆನೆನ್ಸೇ ಇರೋದು ಹೆಡ್ಡೇಕು. ಈ ಪ್ಲ್ಯಾಂಟ್ ಬಂದುಬಿಟ್ಟು ಒಳ್ಳೆ ಹೋಗ್ತಾರ ಫುಲ್ಲು ಉದ್ದಾನೆ ಹೋಗುತ್ತೆ, ತುಂಬ ಇಷ್ಟ ಆ ಗಿಡ, ಚೆನ್ನಾಗಿದೆ. ಆ ಕಡೆ ಮತ್ತು ಈ ಕಡೆ ಒಳ್ಳೆ ಒಂಥರ ಚೆನ್ನಾಗಿದೆ, ಒಂಥರ ಶೋ ಆಗಿ ತುಂಬ ಚೆನ್ನಾಗಿ ಕಾಣ್ತದೆ. ಆ ಕಡೆ ಈ ಕಡೆ ಎರಡು ಕಡೆಯೂ ಒಂದೊಂದು ಗಿಡ ಹಾಕಿದ್ದೀನಿ. ತುಂಬ ಬೇಗನೆ ಬೆಳೆಯುತ್ತೆ ಈ ಗಿಡಗಳು. ಈ ಜಾ ಈ ಎರಡು ಜಾತಿ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಮೇಲೆ ನೀವು ನೋಡಿದ್ರೆ ಹ್ಯಾಂಗಿಂಗ್ ಗಾರ್ಡನ್ ಥರ ಮಾಡಿದ್ದೀನಿ. ಸೊ ಎಲ್ಲನೂ ಸ್ಪೈಡರ್ ಪ್ಲ್ಯಾಂಟೇ ಹಾಕಿದ್ದೀನಿ. ಸೊ ಲೋ ಮೇಂಟೆನೆನ್ಸ್ ಅಂತ, ಸ್ವಲ್ಪ ಸನ್ಲೈಟ್ ಜಾಸ್ತಿ ಬೀಳೋದ್ರಿಂದ ಸೊ ಅದನ್ನು ಟಾಲರೇಟ್ ಮಾಡುವಂತಹ ಗಿಡಗಳನ್ನ ಹಾಕಿದ್ದೀನಿ. ಸೊ ಸ್ವಲ್ಪ ಪೋತೋಸ್ ಆ್ಯಂಡ್ ಈ ಕಡೆ ಬಂದು ಹಾರ್ಟ್ಲಿ ಫಿಲೋಡೆಂಡ್ರನ್ ಅಂತ ಪ್ಲ್ಯಾಂಟು, ಇದು ಹಾರ್ಟ್ಲಿ ಫಿಲೋಡೆಂಡ್ರನ್, ಈ ಒಂದು ಪ್ಲ್ಯಾಂಟನ್ನು ಸಹ ಹಾಕಿದ್ದೀನಿ.
ಅದಾದಮೇಲೆ ನಾವು ನನ್ನ ಫ್ಯಾಮಿಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಂತಹ ಮೋಸ್ಟ್ ಫೇವ್ರೆಟ್ ಪ್ಲೇಸ್ ಅಂದರೆ ಈ ಗಾರ್ಡನ್ ಏರಿಯಾ. ಸೊ ನಾವು lunch, breakfast, even coffee, tea ಏನೇ ಆದರೂ ನಾವು ಇಲ್ಲೇ ಕೂತ್ಕೊಂಡು ಸಿಟ್ಔಟ್ ಮಾಡಿಕೊಂಡು, ಇದು ನಮ್ಮ ಸಿಟ್ಔಟ್ ಏರಿಯಾ, ಸೊ ಮಾತಾಡ್ಕೊಂಡಿರ್ತೀವಿ. ನಮಗೆ ಈ ಥರ ನೇಚರ್, ನನಗಂತೂ ಈ ಥರ ಪ್ಲ್ಯಾಂಟ್ಸ್, ಒಂಥರ ನೇಚರ್ ಅಂದರೆ ನಂಗೆ ತುಂಬ ಇಷ್ಟ. ಈವನ್ ನಾನು ತುಂಬ ಚಿಕ್ಕವಳಿದ್ದಾಗಿಂದನೂ ಅಷ್ಟೇ ಗಿಡ ಮರಗಳು, ಪ್ರಾಣಿ ಪಕ್ಷಿ ಎಲ್ಲ ಇಷ್ಟಪಡ್ತೀನಿ. ಸೊ ಈ ಥರ ಇದ್ದರೆ ತುಂಬ ಬಟರ್ಫ್ಲೈಸ್ ಬರುತ್ತೆ, ಆಮೇಲೆ ಬರ್ಡ್ಸ್ ಬರುತ್ತೆ, ಅದೆಲ್ಲ ನೋಡ್ತಾ ಇರ್ತೀನಿ. ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಅರೇಕಾ ಪಾಮ್ ಮತ್ತು ಬರ್ಡ್ ಆಫ್ ಪ್ಯಾರಡೈಸ್ ಎರಡು ಗಿಡ ಇಂಡೋರಲ್ಲಿ ಅಂತ ಇಟ್ಟಿದಂಥ ಗಿಡ. ಸ್ವಲ್ಪ ಸನ್ಲೈಟ್ ಬರಲಿ ಅಂತ ಈಚೆ ಇಡ್ತಾ ಇರ್ತೀನಿ. ಯಾವುದೇ ಗಿಡ ಆಗಿರ್ಬೋದು, ಒಂದು ಇಂಡೈರೆಕ್ಟ್ ಸನ್ಲೈಟನ್ ಜೊತೆಗೆ ಸ್ವಲ್ಪ ಒಂದು ಒನ್ ವೀಕಲ್ಲಿ ಒನ್ ಡೇ ಅಥವಾ ಟೂ ಡೇಸ್ ಆದ್ರೂ ನಾವು ಡೈರೆಕ್ಟ್ ಸನ್ಲೈಟ್ ಕೊಡಲೇಬೇಕಾಗುತ್ತೆ. ಸೊ ಇಲ್ಲಾಂದರೆ ಎಲ್ಲ ಗಿಡಗಳು ಹಾಳಾಗ್ಬಿಡುತ್ತೆ. ಸೊ ಮೇಂಟೆನೆನ್ಸ್ ಅಂತ ಇರಲೇಬೇಕು, ಗಿಡಗಳು ಅಂದರೆ ಶೋಕಿಗೆ ತರೋಕ್ಕಾಗಲ್ಲ. ಸೊ ಅದೇ ಥರ ಮೇಂಟೆನೆನ್ಸ್ ಮಾಡಿದ್ರೆ ಮಾತ್ರ ಗಿಡಗಳಿರುತ್ತೆ, ಇಲ್ಲ ಹೋಗಿಬಿಡುತ್ತೆ, ತುಂಬ ಈಸಿಯಾಗಿ ಹೋಗಿಬಿಡುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು ಸಿಗರ್ ಪ್ಲ್ಯಾಂಟ್ ಎಷ್ಟು ಟಾಲಾಗಿ ಬೆಳೆದಿದೆ. ತುಂಬ ಚಿಕ್ಕ ಗಿಡ ತಂದಾಗ ಪುಟಾಣಿ. ಸೊ ಹಾಕಿ ಒಳ್ಳೆ ಮಣ್ಣು ಅನ್ಸುತ್ತಿತ್ತು, ಒಳ್ಳೆ ಎಲ್ಲ ಹೊಸ ಮಣ್ಣು ತಂದು ಹಾಕಿ ಹಾಕಿದ್ದು ಬೇಗ ಬೆಳೆದ್ಬಿಡ್ತು, ಒಳ್ಳೆ ದೊಡ್ಡ ಮರ ಥರ ಬೆಳೆದ್ಬಿಡ್ತು. ಸೊ ನನ್ನ ಪಾಂಡ್ ಏನಿದೆ, ಈ ಪಾಂಡಿಗೆ ಈ ಎರಡು ಸಿಗರ್ ಪ್ಲ್ಯಾಂಟ್ಗಳೇ ಒಂದು ಚೆನ್ನಾಗಿರೋ ಲುಕ್ ಕೊಟ್ಟಿದೆ ಅಂತ ಹೇಳ್ಬೋದು. ನನ್ನ ಫಿಶಸ್ ಮತ್ತು ಈ ಒಂದು ಬುದ್ಧ ಕೌಂಟರ್ ಏನಿದೋ ಇದೆಲ್ಲ ಚೆನ್ನಾಗಿ ಕಾಣ್ ನಮಗೆ ಚೆನ್ನಾಗಿ ಕಾಣೋದಕ್ಕೆ ಆ ಎರಡು ಗಿಡಗಳು ತುಂಬ ಮೇನ್ ಪಾರ್ಟ್ ತಗೊಂಡಿದ್ದಾವೆ. ಸೊ ಇದು ನನ್ನ ಕೊಯ್ ಪಾಂಡ್ ಸೆಟಪ್ ಇದು ಬುದ್ಧ. ಅದಾದಮೇಲೆ ಅದು ಫಿಲ್ಟರ್ ಆ್ಯಂಡ್ ಆಕ್ಸಿಜನ್ ಎಲ್ಲ ಇಟ್ಟಿದ್ದೀನಿ. ಸೊ ಗಿಡಗಳು ಇಷ್ಟು ಈ ಕಡೆ ನಾನು ಹಾಕಿರೋಂತಹ ಗಿಡಗಳು. ಪ್ರತಿಯೊಂದು ಗಿಡಗಳಿಗೂ ಸಹ ಮೇಂಟೆನೆನ್ಸ್ ಇರಲೇಬೇಕು. ಪ್ರತಿಯೊಂದು ಗಿಡನೂ ನೋಡ್ತಾ ಇರ್ತೀನಿ ಡೈಲಿ, ಯಾವ ಗಿಡಕ್ಕೆ ಏನಾದ್ರು ನೀರು ಬೇಕಾ, ಏನಾದ್ರು ಫರ್ಟಿಲೈಸರ್ ಬೇಕಾ, ಏನಾದ್ರು ಹುಳ ಬಂದಿದೆಯಾ, ಇದೆಲ್ಲ ನೋಡಿ ಮೇಂಟೈನ್ ಮಾಡೋದು ತುಂಬ ಹೆಡ್ಡೇಕ್ ಅಂತಲೇ ಹೇಳ್ಬೋದು. ಬಟ್ ಇದರಲ್ಲಿ ನಮಗೆ ಖುಷಿ ಇದೆ. ನಾನಾಗಿರ್ಬೋದು, ನಮ್ಮ ಮನೆಯವರು ಎಲ್ಲರೂ ಖುಷಿ ತುಂಬ ಇಷ್ಟಪಟ್ಟು ಮಾಡೋಂಥ ಕೆಲಸ ಇದು. ನೆಕ್ಸ್ಟು ಇಲ್ಲಿ ನೋಡ್ತಿರಲ್ಲ, ಈ ಒಂದು ಗಿಡ ಬಂದು ವಾಟರ್ ಆ್ಯಪಲ್. ವಾಟರ್ ಆ್ಯಪಲ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಆ ಒಂದು ಜಾತಿಯಲ್ಲಿದ್ದು ಸಣ್ಣದು ಬರುತ್ತೆ, ಮೀಡಿಯಮ್ ಬರುತ್ತೆ, ಬಿಗ್ ಸೈಜ್ ಬರುತ್ತೆ. ಬಿಗ್ ಸೈಜ್ ಅಂತ ಗಿಡ, ಹಣ್ಣಿನ ಗಿಡ ಇದು. ನೆಕ್ಸ್ಟ್ ಇದೊಂದು ಪಾಮ್ ವೆರೈಟಿ ಗಿಡ, ಟ್ರೀ ಇದಿದೆಯಲ್ಲ ಇಲ್ಲಿ, ಇದೊಂದು ಸ್ನೇಕ್ ಪ್ಲ್ಯಾಂಟು. ಇದು ನೋಡ್ಬೋದು, ಇದೊಂದು ವೆರೈಟಿ ಅಂತಹ ಒಂದು ವೆರೈಟಿಲಿ ಸ್ನೇಕಲ್ಲಿ ಒಂದು ವೆರೈಟಿ. ಬರಬೇಕಾದ್ರೆ ಎಲ್ಲೋ ಕಿತ್ತು ಬಿಸಾಡಿದ್ರು, ರೋಡಲ್ಲಿ ಬಿದ್ದಿತ್ತು, ತಗೊಬಂದು ನೆಟ್ಟಿದ್ದೀನಿ. ಪೊಪೊಗ್ರೇಟ್ ಆಗುತ್ತೆ, ಬೇಗ ಬೆಳೆಯುತ್ತೆ. ನೆಕ್ಸ್ಟು ಇಲ್ಲದು ಡ್ರೆಸ್ಸಿನ ಪಿಂಕ್ ಕಲರ್ ಏನಿದೆ ಅದು ಡ್ರೆಸ್ಸಿನ. ನೆಕ್ಸ್ಟು ಅಲೋಕೇಶಿಯಾ ಅಂದರೆ ಎಲಿಫೆಂಟ್ ಇಯರ್ ಪ್ಲ್ಯಾಂಟ್. ಇವೆಲ್ಲ ಇಂಡೋರ್ ಪ್ಲಾಂಟ್ಸು, ಸ್ವಲ್ಪ ಸನ್ಡೈರೆಕ್ಟ್ ಬರಲಿ ಅಂತ ಇಟ್ಟಿದ್ದೀನಿ. ಅದಾದಮೇಲೆ ಸಿಲ್ವರ್ ಪೋತೋಸು, ಪೀಸ್ ಲಿಲ್ಲಿ, ಹಾಗೆ ಒಂದು ಮೂರ್ನಾಲ್ಕು ಪ್ಲ್ಯಾಂಟ್ ಒಳಗಡೆಯಿಂದ ಹೊರಗಡೆ ಇಟ್ಟಿದ್ದೀನಿ. ಸನ್ಲೈಟ್ ಬೇಕಲ್ಲ, ಸೊ ಅದಾದಮೇಲೆ ಮತ್ತೆ ಒಳಗಡೆ ಇಡ್ತೀನಿ. ಹೀಗೆ ವೀಕ್ಲಿ ವೀಕ್ಲಿ ವೀಕ್ಲಿಗೆ ಒನ್ ಟೈಮ್ ಅಥವಾ ಕಂಪಲ್ಸರಿ ಒನ್ ಟೈಮ್ ಅಂತ ಇಡಲೇಬೇಕು, ಇಲ್ಲ ಗಿಡಗಳು ಹೋಗ್ಬಿಡುತ್ತೆ. ಮಾಡ್ತಾ ಇರ್ತೀನಿ. ಸೊ ಇದೊಂಥರ ರುಟೀನ್ ಆಗಿಬಿಟ್ಟಿದೆ ನಂದು, ವೀಕ್ಲಿ ರುಟೀನ್ ಥರ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದಾರಲ್ಲ, ಈ ಪ್ಲ್ಯಾಂಟ್ ಬಂದ್ಬಿಟ್ಟು ಟ್ರೀ ಫಿಲೋಡೆಂಡ್ರನ್ ಅಂತ. ನಾನು ಇದು ಬಂದು ಪಾನ್, ನಿಮ್ಮ ಗೊತ್ತಿರುತ್ತಲ್ಲ, ವಿಳ್ಯದೆಲೆ ಅಂತೀವಿ. ಸೊ ಹಾಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಗ್ರೋತು. ವಾಲ್ ಸಪೋರ್ಟ್ ಇದ್ದರೆ ಸಾಕು, ಸೂಪರಾಗಿ ಬೆಳ್ಕೊಂಡು ಹೋಗುತ್ತೆ. ನೆಕ್ಸ್ಟು ಇದು ಆಗಲೇ ಎಕ್ಸ್ಪ್ಲೇನ್ ಮಾಡ್ತಿದ್ನಲ್ಲ, ಆ ಟ್ರೀ ಫಿಲೋಡೆಂಡ್ರನ್ ಅಂತ. ಲೀವ್ಸ್ ತುಂಬ ಚೆನ್ನಾಗಿರುತ್ತೆ, ಲೈಕ್ ಮಾನ್ಸ್ಟರು ಮತ್ತು ಇದು ನೋಡೋದಕ್ಕೆ ಒಂದೇ ಥರ ಇರುತ್ತೆ. ನನಗಂತೂ ತುಂಬ ಇಷ್ಟ ಆದಂಥ ಈ ಎರಡು ಗಿಡಗಳು ಮಾನ್ಸ್ಟರ ಮತ್ತು ಟ್ರೀ ಫಿಲೋಡೆಂಡ್ರನ್ ತುಂಬ ಇಷ್ಟ. ಇದು ಅಷ್ಟೇ ಒಳಗಡೆ ಇತ್ತು, ಸನ್ಲೈ ಸನ್ಲೈಟಿಗೆ ಈಚೆ ಇಟ್ಟಿದ್ದೀನಿ. ಸೊ ನೆಕ್ಸ್ಟ್ ಬಂದಮೇಲೆ ಇದು ವೈಲ್ಡ್ ಬನಾನ. ನನ್ನ ಗಾರ್ಡನ್ ಅಂತ ಹೇಳಿದ್ರೆ ನಮಗಂತೂ ಯಾರೇ ನಮ್ಮ ಮನೆಗೆ ಬಂದ್ರೂ ಇಷ್ಟಪಡೋಂಥ ಗಿಡ ಇದು ವೈಲ್ಡ್ ಬನಾನ. ಸ್ವಲ್ಪ ಕಾಸ್ಟ್ಲಿ ಪ್ಲ್ಯಾಂಟು ಸಹ ಹೌದು. ಇದು ತೆಂಗಿನ ಮರ ಥರ ಹೈಟ್, ತುಂಬ ಹೈಟಿಗೆ ಬೆಳೆಯುತ್ತೆ. ತುಂಬ ಅಷ್ಟೇ ಅಗಲವಾಗಿ ಸ್ಪ್ರೆಡ್ ಆಗುತ್ತೆ ಎಲೆಗಳು. ನೋಡೋದಕ್ಕೂ ಅಷ್ಟೇ ನನ್ನ ಗಾರ್ಡನಿಗೆ ಒಂಥರ ಏನೋ ಒಂಥರ ಲುಕ್ ತುಂಬ ಚೆನ್ನಾಗಿ ಬಂದಿರೋದಕ್ಕೆ ಈ ಎರಡು ಗಿಡಗಳು ಮೇಯ್ನ್ ರೀಸನ್. ಮತ್ತು ಅದೇ ಥರ ಇನ್ನೊಂದು ಗಿಡನೂ ಸಹ ಈ ಕಡೆ ಇಟ್ಟಿದ್ದೀನಿ. ನಾನು ಎರಡು ಗಿಡ ಏನಕ್ಕೆ ತಂದೆ ಅಂದರೆ ಲೆಫ್ಟ್ ಆ್ಯಂಡ್ ರೈಟ್ ಹಾಕೋಣ ಅಂತ ತಂದೆ. ಬಟ್ ಇದು ತುಂಬ ಸ್ಪ್ರೆಡ್ ಆಗೋದ್ರಿಂದ ಗಾರ್ಡನರ್ ಹೇಳಿದರು ಒಂದು ಈ ಥರ ಮತ್ತು ಆ ಕಡೆ ಪ್ಲೇಸ್ ಮಾಡೋಣ ಅಂತ. ಸೊ ಆ ಕಡೆ ಈ ಕಡೆ ಪ್ಲೇಸ್ ಮಾಡಿದ್ವಿ, ತುಂಬ ಚೆನ್ನಾಗಿ ಬರುತ್ತೆ ಒಂಥರ ನೋಡೋದಕ್ಕೆ. ನೀವು ಡೈರೆಕ್ಟಾಗಿ ನೋಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ಗಿಡ. ತುಂಬ ಬೇಗ ಗ್ರೋತ್ ಆಗಿಬಿಡ್ತು. ಈ ಬನಾನಾ ಫ್ಯಾಮಿಲಿ ಒಂದು ಇದಕ್ಕೆ ಸೇರಿದಂಥ ಗಿಡ ಇದು. ನೆಕ್ಸ್ಟು ಇದೊಂದು ಫಿಲೋಡೆಂಡ್ರನ್ ವೆರೈಟಿ. ತುಂಬ ಚಿಕ್ಕ ಗಿಡ, ಇದನ್ನು ಮರಕ್ಕೆ ಹಬ್ಬಿಸಿರೋದ್ರಿಂದ ಇಷ್ಟು ದೊಡ್ಡದಾಗಿ ಬೆಳೆದಿದೆ ಎಲೆಗಳು. ಬೇರೆಲ್ಲ ಏನು ಮಾಡುತ್ತೆ, ತೆಂಗಿನ ಮರ ಸುತ್ತ ಸುತ್ಕೊಂಡು ಸುತ್ಕೊಂಡು ಸಪೋರ್ಟ್ ತೊಗೊಂಡು ಚೆನ್ನಾಗಿ ಗ್ರೋತ್ ಆಗ್ತಿದೆ. ನೆಕ್ಸ್ಟು ಇದು ಕ್ರಿಸ್ಮಸ್ ಟ್ರೀ ತಗೊಂಡಿದ್ದಂಥ ಫಸ್ಟ್ ಗಿಡ. ನಾನು ನಾನು ಕ್ವಾರ್ಟರ್ಸಲ್ಲಿ ಇರಬೇಕಾದ್ರೆ ನಾನು ತೊಗೊಂಡಿದ್ದಂಥ ಫಸ್ಟ್ ಗಿಡ ಬಂದು ಈ ಕ್ರಿಸ್ಮಸ್ ಟ್ರೀ. ತುಂಬ ಚೆನ್ನಾಗಿ ಫಸ್ಟೇ ಗ್ರೋತ್ ಇತ್ತು, ತುಂಬ ದೊಡ್ಡ ಮ ಗಿಡನೇ ಇತ್ತು. ನೆಟ್ ಮೇಲೆ ಇನ್ನೂ ಚೆನ್ನಾಗಿ ಬಂದಿದೆ. ಅದ್ರ ಪಕ್ಕ ಇರೋದು ವಿಪಿಂಗ್ ಫಿಗ್. ಸೊ ಇದು ನನ್ನ ಗಾರ್ಡನ್, ಫುಲ್ ಗಾರ್ಡನ್ ವ್ಯೂ. ಒಂದ್ಸಲ ನೋಡ್ಕೊಂಬಿಡಿ ನನ್ನ ಗಾರ್ಡನ್ನು ಎಷ್ಟಿದೆ ಅಂತ. ಇದು ಸ್ಕ್ವೇರ್ ಫೀಟಲ್ಲಿ ಒಂದು seven hundred seven fifty square feet ಬರುತ್ತೆ ನನ್ನ ಗಾರ್ಡನ್ ಇರೋದು.
So this was my video. Next video ನಾನು ಕ್ರಿಸ್ಮಸ್ ಸೆಲೆಬ್ರೇಷನ್ ಮಾಡೋದನ್ನು ನೆಕ್ಸ್ಟು ಬ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದಾರೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಂತಹ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಸೊ ಅಲ್ಲಿರೋಂಥ ನನ್ನೆಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.